ಹಲೋ.
ಓ ಹೇಳ ಮಗ, ಏನೋ ಅಪರೂಪಕ್ಕೆ ಫೋನ್ ಮಾಡ್ಬಿಟ್ಟಿದ್ಯಾ?
ಏ ಊರಿಗೆ ಬರ್ತಾವನಿ ಕಣೋ, ಹಬ್ಬ ಅಲ್ವೇನೋ?
ಯಾರು ನೀನಾ?
ಹ್ಞೂ.
ಓ ನೀನು ಯಾಕೆ ಬರೋಕೋದ್ಯಾ ಮರಿಯಾ?
ಇದೇನೋ ಮಗ ಹಿಂಗಂದ್ಯೆ, ಊರಿಗೆ ಬಾ ಊರಿಗೆ ಬಾ ಹಬ್ಬಕ್ಕೆ ಅಂತಾರೆ, ನೀನು ನೋಡಿದ್ರೆ ಹಬ್ಬಕ್ಕೆ ಬರಬೇಡ ಅಂತೀಯಲ್ಲ.
ಅಪ್ಪ ಬೇರೆಯವ್ರನ್ನೆಲ್ಲ ಊರಿಗೆ ಬರಲಿ, ಏನು ತೊಂದರೆ ಇಲ್ಲ. ನೀನು ಬಂದ್ರೆ ನಮ್ಗೆ ಗ್ರಾಚಾರ ಕಣಿಯ.
ಇದ್ಯಾಕಪ್ಪ ಹಿಂಗಂದ್ಯೆ, ಏನಪ್ಪ ಮಾಡಿದ್ದೆ ನಾನು ನಿನಗೆ?
ಓ ನೀನೇನೋ ಬಂದ್ಬಿಡ್ತೀಯ, ಬಲ ಒಂದು 5 ನಿಮಿಷ ಹೋಗಿ ಜಬಲ್ ಮಾಡ್ಕೊಬರ್ಮ ಜಬಲ್ ಮಾಡ್ಕೊಬರ್ಮ ಅಂತ ಕರ್ಕೊ ಹೋಗ್ಬಿಟ್ಟು ಇರೋದನ್ನೆಲ್ಲ ಒಡವೆ ಎಲ್ಲನೂ ತಕೊ ಹೋಗಿ ಎಡ ಮುಡುಗ್ತೀಯ. ನಾನು ನೀನು ಕಡ್ದು ಬೆಂಗ್ಳೂರು ಕೊಂಡೈತೀಯ. ಆಮೇಲೆ ನಾವು ಕಷ್ಟಪಟ್ಟು ಗೇರಿ ದೀಪಾವಳಿ ಬಿಡ್ಸ್ಕೊತೀವಿ, ತಿರ್ಗಾ ಯುಗಾದಿ ಬತ್ತೀಯ, ತಿರ್ಗಿ ಇದೇ ಕತೆ. 10 ವರ್ಷದಿಂದ ನಾವು ನೋಡಿ ನೋಡಿ ಸಾಕಾಗತ್ತೆ. ಯಾವುದೇ ಕಾರಣಕ್ಕೂ ಬರ್ಬೇಡ ನೀನು.
ಓ ಹಂಗೇನು ಆಗುದಿಲ್ಲ ಈ ಸಲ.
ಹಾಂ.
ಬರ್ತೀನಿ ಊರಿಗೆ, ಸಿಗುಮ, ಫೋನ್ ಮಾಡ್ತೀನಿ ಊರಿಗೆ ಬಂದ್ಬಿಟ್ಟು.
ಯೋ ಅಪ್ಪ ದೇವರು, ನೀನು ಯಾವ ಬತ್ತೀಯ ಮುಂಚಿತವಾಗಿ ಹೇಳು, ನಾನು ಯಾವುದೇ ಕಾರಣಕ್ಕೂ ಹೋಗೋಲ್ಲ. ನಾನು ಮತ್ತೆ ಮನೆಗೆ ಓಡ್ಬಿಡ್ತೀನಿ ನಾನು.
ಲೋ ಏನು ಹಿಂಗಂದ್ಯೆ?
ಓ ನೀನು ಬೇಡ, ನಿನ್ನ ಸವಾಸನೂ ಬೇಡ, ಸಾಕಾಗತ್ತೆ ನಮ್ಗೆ.